ಅಕ್ಕನ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. ಕನ್ನಡದೆಲ್ಲ ಫಾಲೋ ಮಾಡ್ತೀರಾ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
ಯಾವಲ್ಲಿ ಏನಿದೆ ಅಂತ, ಯಾವ ಭಾಗದಲ್ಲಿ ಏನಿದೆ ಅಂತ ಎಲ್ಲವನ್ನು ಹಾಕಿದಾನೆ. ಇಲ್ಲಿ ನೋಡ್ಕೊಂಡು ಹೋಗ್ಬೋದು ನಾವು ಒಳಗಡೆ ಯಾವ ಥರ.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ ವಿಧಾನಸಭೆ ನಿಮಗೆ ತೋರಿಸ್ತೀನಿ. ಯಾರ ಒಂದು ಕೆಂಗಲ್ ಹನುಮಂತರಾಯರವರ ಆಡಳಿತದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ವಿಧಾನಸಭೆ ನಿಮ್ಗೆಲ್ಲರಿಗೆ ತೋರಿಸ್ತೀನಿ. ಕೊನೆವರೆಗೆ ನಮ್ಮ ವಿಡಿಯೋನ ನೋಡಿ. ನಾವು ಪ್ರೆಸೆಂಟ್ ಎಲ್ಲಿದ್ದೀವಪ್ಪ ಅಂತಂದರೆ, ನಾವು ಇಲ್ಲಿ ಲಿಂಗರಾಜಪುರದಲ್ಲಿ ಒಂದು ಬಸ್ ಸ್ಟಾಪ್ ಅಲ್ಲಿದ್ದೀನಿ, ಬಸ್ ಸ್ಟ್ಯಾಂಡಲ್ಲಿ. ಇವಾಗ ಬಸ್ ಬರುವಂಥ ಸಮಯ ಆಗಿದೆ. ಎಷ್ಟೊತ್ತಾಯ್ತು ನಾನು ನಿಂತ್ಕೊಂಡ್ಗೇಶಿಂದ. ಇವಾಗ ಬಸ್ ಬಂತಂದರೆ ಹೋಗೋಣ ಅಂತ ಬಸ್ಸಲ್ಲಿ. ನಮಸ್ಕಾರ ಗುರು, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಬೆಂಗಳೂರಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾ ಇವತ್ತು ಎಲ್ಲಿದ್ದೀನಪ್ಪ ಅಂತಂದರೆ ವಿಧಾನಸೌಧ ಅಪೋಸಿಟ್ ನಾ ಇದ್ದೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ ವಿಧಾನಸೌಧ ಪ್ರತಿಯೊಂದು ಅಲ್ಲಿರ್ತಕ್ಕಂಥ ಅದರ ಒಂದು ಶೈಲಿ ಮತ್ತು ಇದನ್ನು ಯಾರು ನಿರ್ಮಾಣ ಮಾಡಿದ್ದಾರೆ, ಎಷ್ಟರಲ್ಲಿ ನಿರ್ಮಾಣ ಮಾಡಿದಾರೆ ಅಂತ ತಿಳಿದುಕೊಳ್ಳೋಣ ಅಂತ ಗಾಯ್ಸ್. ಕೊನೆವರೆಗೂ ನಮ್ಮ ವಿಡಿಯೋನ ವೀಕ್ಷಿಸಿ. ನಾನು ಬಹಳ ಸಂತೋಷ ಆಗ್ತಿದೆ, ಯಾಕಂತಂದ್ರೆ ನಮ್ಮ ಬೆಂಗಳೂರಿಗೆ ನಾನು ಬಂದಿದ್ದೀನಿ. ಓ, ಇಷ್ಟು ಸಂತೋಷವಾಗ್ತಾ ಇದೆ, ಭಾಳ ಚಂದಿದೆ. ಯಾಕಂತಂದ್ರೆ ದುಡ್ಡು ಬೇಕು ಗುರು, ಅಯ್ಯೋ ಎಲ್ಲ ಭಾಳ ಇದಾಗಿಬಿಟ್ಟಿದೆ, ದುಡ್ಡು ಜಾಸ್ತಿ ಬೇಕು. ಮತ್ತೆ ಇಲ್ಲಿ ವಿಧಾನಸೌಧ ಅಪೋಸಿಟ್ ಹೈಕೋರ್ಟ್ ಇದೆ, ಕರ್ನಾಟಕ ಹೈಕೋರ್ಟ್. ಮತ್ತೆ ವಿಧಾನಸೌಧ ಓಲ್ಡ್ ಇದೆ, ಮತ್ತೆ ನ್ಯೂ ಇದೆ. ಚಂದಿದೆ, ಭಾಳ ಚಂದಿದೆ. ಮತ್ತೆ ವಿಡಿಯೋ ಮಾಡೋಣ ಅಂತ ಗೈಸ್. ಇಲ್ಲಿಂದ ನಾನು ವಿಧಾನಸೌಧ ಬಸ್ ಮೆಜೆಸ್ಟಿಕ್ನಿಂದ ಹತ್ಕೊಂಡು ಬಂದಿಲ್ಲ, ನಾನು ಲಿಂಗರಾಜ್ಪುರ್ನಿಂದ ಹತ್ಕೊಂಡು ಬಂದಿರೋದು. ಅಲ್ಲಿಂದ ನನಗೆ 24 ರುಪೀಸ್ ಇದೆ ಟಿಕೆಟ್ ದರ. ಮತ್ತೆ ಇವಾಗ ಗೈಸ್, ನಾವು ಇವಾಗ ವಿಧಾನಸೌಧ ಬಗ್ಗೆ ತಿಳಿದುಕೊಳ್ಬೇಕಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ವಿಧಾನಮಂಡಲ ಸಭೆ ನಡೆಸುವಂತ ಒಂದು ಕಟ್ಟಡವಾಗಿದೆ. ಇದನ್ನು ನಾವು ನಮ್ಮ ಆಗಿನ ಮಾಜಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಕೆಂಗಲ್ ಹನುಮಂತರಾಯರ ಆಡಳಿತದಲ್ಲಿ ಅವರ ಒಂದು ನೇತೃತ್ವದಲ್ಲಿ ನಿರ್ಮಾಣವಾಗಿದೆ. ಮತ್ತು 1951ರಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದರು. ಮತ್ತು ಇದನ್ನು ನಾವು ಶಂಕುಸ್ಥಾಪನೆ ಮಾಡಿದರು ಜವಾಹರ್ಲಾಲ್ ನೆಹರು. ಮತ್ತು ಸುಮಾರು 1.40 54 ಒಂದು ವೆಚ್ಚವನ್ನು ವಿಧಿಸಿದೆ. ಇದನ್ನು ನಾವು ಯಾವ ಶೈಲಿಯಲ್ಲಿ ಇದೆಯಪ್ಪ ಅಂತಂದ್ರೆ ದ್ರಾವಿಡಿಯನ್ ಶೈಲಿಯಲ್ಲಿದೆ. ಮತ್ತು ಸುಮಾರು ಎಷ್ಟು ಜನ ಇದನ್ನು ಕಾರ್ಮಿಕರು ಕಟ್ಟಡವನ್ನು ನಿರ್ಮಾಣ ಮಾಡಿದ್ರಪ್ಪ ಅಂತಂದ್ರೆ 5,000ಕ್ಕೂ ಹೆಚ್ಚು ಜನಗಳಿಂದನು. ಹಾಗೆ ನೋಡಿ ಯಾವ ತರ ಕಟ್ಟಿದಾರೆ ಅಂತಂದ್ರೆ ಅತ್ಯಂತ ಸುಂದರವಾಗಿ ಕಟ್ಟಿದಾರೆ. ಅದೇ ಮತ್ತೆ ಅದ್ರ ಪಕ್ಕದಲ್ಲಿ ನಾವು ಒಂದು ಹೊಸ ವಿಧಾನಸೌಧ ಕಟ್ಟಿದ್ದಾರೆ. ಇವಾಗ ಹೋಗೋಣ ಅಂತ ಅಲ್ಲಿ ಎಲ್ಲ ನಾನು ನೋಡಿ ಇಲ್ಲ ಇನ್ನ ಹೋಗೋಣ ಅಂತ ಗೈಸ್. ಮುಂದ್ಗಡೆ ಅಪೋಸಿಟ್ ನೋಡ್ತಿದ್ರಲ್ಲ, ಎಲ್ಲ ಗಿಡಗಳು ಬೆಳ್ಕೊಂಡ್ ಬಿಟ್ಟಿದೆ. ಅಲ್ಲಿ ಮುಂದ್ಗಡೆ ಏನ್ ಕಾಣಿಸ್ತಾನೆ ಇಲ್ಲ. ಹೈಕೋರ್ಟ್ ಇದೆ, ಕರ್ನಾಟಕದ ಹೈಕೋರ್ಟ್ ಇದೆ. ಮುಂದ್ಗಡೆ ನಮ್ಮ ವಿಧಾನಸೌಧ ಇದೆ. ವಿಧಾನಸೌಧಕ್ಕೆ ಎಲ್ಲರೂ ಜನಗಳು ಬರ್ತಾ ಇದ್ದಾರೆ, ಅಲ್ಲಿ ಹೋಗ್ತಾನೆ ಇಲ್ಲ. ಸೊ ನಾವು ಇವಾಗ ವಿಧಾನಸೌಧ ಫೋಟೋಗಳೆಲ್ಲ ತಕೊಂಡು ಹೋಗೋಣ. ಫೋಟೋ ಇಳಿಯಕ್ಕಂತ ಇಷ್ಟು ಜನಗಳು ಬಂದಿದ್ದಾರೆ ನೋಡಿ, ಎಷ್ಟು ನೋಡ್ತಿದ್ದಾರೆ. ಡೈಲಿ ಇರ್ತಾರೆ ಜನಗಳು ಎಲ್ಲ, ಬಹಳಷ್ಟು ಜನಗಳು ಇರ್ತಾರೆ. ತುಂಬಾನೇ ಖುಷಿ. ಯಾಕಂತಂದ್ರೆ ನಮ್ಮ ಬೆಂಗಳೂರಲ್ಲಿ ನಮ್ಮ ಒಂದು ವಿಧಾನಸೌಧ ನೋಡ್ತಾ ಇದ್ದೀವಿ. ವಿಧಾನ ಮಂಡಲ ಸಭೆ ನಡೆಯುತ್ತೆ ಇಲ್ಲಿ. ಎಲ್ಲ ಕಡೆ ಇರ್ತಕ್ಕಂತ ಒಂದು ಮುಖ್ಯಮಂತ್ರಿಗಳು ಹಾಗೂ ಹಾಗೆ ರಾಜಕಾರಣಿ ಎಲ್ಲ ಬಂದ್ಬಿಟ್ಟು ಸಭೆ ಸೇರಿಗೆಸಿಂದ ಒಂದು ಸಭೆ ನಡೆಸ್ತಾರೆ. ಆ ಒಂದು ಸಭೆಯಲ್ಲಿ ಎಲ್ಲ ಪಾಲ್ಗೊಂಡ್ಗೇಸಿಂದ ಪ್ರತಿಯೊಂದು ಯಾವ ತರ ಸರ್ಕಾರ ನಡೆಸ್ಬೇಕಂತ ಒಂದು ಅಲ್ಲಿ ನಡೆಯುತ್ತೆ, ಕಾರ್ಯಾಚರಣೆ ನಡೆಯುತ್ತೆ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ನೋಡ್ತಿದ್ರಲ್ಲ ನೀವೆಲ್ಲ, ನೀವೇನ್ ಮುಂದ್ಗಡೆ ನೋಡ್ತಿದ್ರಲ್ಲ ಅತ್ಯಂತ ಸುಂದರವಾದ ಒಂದು ಕಟ್ಟಡವನ್ನು ನೋಡ್ತಿದ್ರಲ್ಲ ವಿಧಾನಸೌಧ. ಅಲ್ಲಿ ಮೇಲ್ಗಡೆ ಏನಂತ ಹಾಕಿದ್ರೆ ಟೈಟಲ್ ಅಂತಂದ್ರೆ ಸರ್ಕಾರದ ಕೆಲಸ ದೇವರ ಕೆಲಸನೇ ಅಂತಾನೆ ಹೇಳ್ಬೋದು. Government is work is God is work ಅಂತಾನೆ ಹೇಳ್ಬೋದು. ಸೊ ಚಂದ ನೋಡ್ತಿದ್ರಲ್ಲ ನಾವು ಇದು ಫಸ್ಟ್ ಟೈಮ್ ಬಂದಿರೋದು ನಾನು, ತುಂಬಾ ಖುಷಿ ಆಗ್ತಾ ಇದೆ. ನನ್ ಹಿಂದ್ಗಡೆ ನೋಡ್ತಿದ್ದೀರಲ್ಲ ವೀಕ್ಷದಲ್ಲಿ. ಸಣ್ಣ ಬ್ರದರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದೆ.
ಎಲ್ಲಿಂದ?
ನಮ್ದು ಯಾಕೆ ಗುಲ್ಬರ್ಗ.
ಗುಲ್ಬರ್ಗನಾ?
ಹೌದಾ ಹೌದಾ, ಓಕೆ.
ಜಸ್ಟಿಸ್ ಮೂವಿ ಬರ್ತಾ ಇದ್ದೆ 14ಗೆ, ನೋಡಿ. ಗೊತ್ತಾ? ಅಫಿಷಿಯಲ್ ಇದು ಟ್ರೈಲರ್ ನೋಡಿದ್ರಾ?
ನೋಡಿಲ್ಲ, ನೋಡ್ತೀವಿ
ಯೂಟ್ಯೂಬ್ ಆನ್ ಮಾಡಿ ತೋರಿಸ್ತೀನಿ. ಜಸ್ಟಿಸ್ ಅಂತ ಹಾಕಿ ಟ್ರೈಲರ್.
ಯೂಟ್ಯೂಬ್ ಗೈಸ್. ಇವಾಗ ನಾವು ನೋಡ್ಕೊಂಡ್ ಹೋಗ್ಬಿಡೋಣ ಅಂತ. ಮತ್ತೆ ಭಾಳ ಒಳಗಡೆ ಮಾತ್ರ ಎಂಟ್ರಿ ಇಲ್ಲ. ನಾವು ಏನ ನೋಡ್ಬೇಕಾದದ್ದು ಇಲ್ಲಿ ಹೊರಗಡೆಯಿಂದಾನೇ ನಾವೆಲ್ಲ ಕ್ಯಾಪ್ಚರ್ ಮಾಡಿ ಜೂಮ್ ಮಾಡಿ ನೋಡ್ಬೋದು. ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯ ಎದುರುಗಡೆ ನಾ ಇದ್ದೀನಿ. ಇವಾಗ ಆ ಸೈಡ್ ಹೋಗ್ಬಿಟ್ಟು ಎಲ್ಲ ನೋಡ್ಕೊಳ್ಳೋಣ ಅಂತ. ಭಾಳ ಚಂದ ಇದೆ ರೀ. ಫಸ್ಟ್ ಟೈಮ್ ಬಂದಿರೋದು ನಾವು. ಇದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿ ತಿಳಿಸ್ಬೇಕಾಗುತ್ತೆ, ಆದಷ್ಟು ತಿಳಿಸೋಣ ಅಂತ ಈಗ ನೋಡ್ತಿದ್ದೀನಿ ನಾನೆಲ್ಲ ಜನಗಳು. ಇಲ್ಲಿಂದ ಕೆಂಪು ಕಾಣಿಸ್ತಿದ್ದೀನಿ ಅಂತ ಅನ್ಕೊಂಡಿನಿ. ನೋಡ್ತಿದ್ದೀನಿ ನಾನು. ನೀವೇನೋ ಮೆಟ್ರೋದಲ್ಲಿ ಬರ್ಬೇಕಾದ್ರೆ ಎಲ್ಲಿಂದ ನೀವು ಆ ಕಡೆಯಿಂದ ಮೆಟ್ರೋ ಇತ್ತಂದ್ರೆ ಇಲ್ಲಿ ಡಾಕ್ಟರ್ BR Ambedkar ನಿಲ್ದಾಣ ಮೆಟ್ರೋ ಸ್ಟೇಷನ್ ಇದೆ, ಬರ್ಬೋದು. ಭಾಳ ಚಂದ ಕಟ್ಟಿದ್ದಾರೆ ಗುರು ಎಲ್ಲ. ದ್ರಾವಿಡ ಶೈಲಿ ಮಾತ್ರ ಸಖತ್ತಾಗಿದೆ, ಸೂಪರ್ ಇದೆ. ನಮ್ಮ ಸೈಡವರು ಇಲ್ಲೆಲ್ಲ ನೋಡಕ್ಕೆ ಬರ್ತಾರೆ, ದಿನ ಡೈಲಿ ಬರ್ತಾರೆ, ಡೈಲಿ ಜನಗಳು ಇದ್ರ ಮುಂದೆ ಡೈಲಿ ಜನಗಳು ಇದ್ದದ್ದಿದ್ದಂಗೆ. ಇಲ್ಲಿ ನಮ್ಮ ಎರಡು ಸ್ಟ್ಯಾಚು ನೋಡ್ತೀವಿ ನಾವು. ಇಲ್ಲಿ ಮುಂದ್ಗಡೆ ಬಂದ ತಕ್ಷಣ ನಾವು ಈ ಕಡೆ ಬಸವೇಶ್ವರ ಸ್ಟ್ಯಾಚು ಇದೆ, ಆ ಕಡೆ ಮೊದಲು ಇದ್ದಿದ್ದಿಲ್ಲ. ಆ ಕಡೆ ಕ್ರಾಂತಿವೀರ ಸಂಗೊಳ್ಳಿ ಸ್ಟ್ಯಾಚು ಇದೆ.
ಈ ಕಡೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಇದ್ದಾರೆ. ಆ ಕಡೆ
ಇಲ್ಲ ಒಂದು ಫೋಟೋ ತೆಗಿತಾ, ಫೋಟೋ ತೆಗಿ ಒಂದು.
ಭಾಳ ಚಂದಿದೆ ಗುರು.
ಏಯ್
Government work is God's work. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ.
ಏ ಇಲ್ಲಿ ಒಂದು ಫೋಟೋ ತೆಗಿ ಅಂದ್ರೆ
ಎಲ್ಲ ನೋಡಿದೀರ ಅಂತ ಅನ್ಕೊಂಡಿನಿ. ಮತ್ತೆ ಇದ್ರ ಬಗ್ಗೆ ಏನು ಮಾಹಿತಪ್ಪ, ನೋಡ್ಬೇಕಂದೆ ನೋಡ್ಬಿಟ್ಟೆ. 18 ವರ್ಷ ಆಯ್ತು ನೋಡಿಲ್ಲ, ಫೈನಲ್ ನೋಡ್ಬಿಟ್ಟೆ. ನನ್ನ ಕನಸು ನನಸಾಯ್ತು ಅಂತ ಅನ್ಕೊಂಡಿನಿ. ರೂಟಿಗೆ ಹೋಗೋರೆಲ್ಲ ಇಳಿದು ಇಳಿದು ಫೋಟೋಗಳು. ಇಲ್ಲೇನೋ ನಿಮಗೆ ಫೋಟೋನೂ ಇದೆ. ಫೋಟೋ ನಿಮಗೆ ಫೋಟೋ ಇಳಿಬೇಕಂತಂದ್ರೆ ಕ್ಯಾಮ್ರಾದಲ್ಲಿ ಅವರು ತೆಕ್ಕೊಡ್ತಾರೆ ಫೋಟೋ. ಇಮಿಡಿಯೇಟ್ಲಿ ಅಲ್ಲಿಂದ ಅಲ್ಲೇ ತೆಕ್ಕೊಡ್ತಾರೆ. ಫೋಟೋ ಬೇಕಂದ್ರೆ ನಿಮಗೆ ನಿಮ್ಮ ಮೊಬೈಲ್ ಇತ್ತಂದ್ರೆ ತೆಕ್ಕೊಂಡು ಹೋಗ್ಬೋದು, ಅದಕ್ಕೇನಿಲ್ಲ, ಬೇಜಾರಿಲ್ಲ. ತುಂಬ ಚೆನ್ನಾಗಿದೆ. ಮತ್ತು ನಾವು ಪಾರ್ಕ್ ನೋಡ್ಕೊಂಡು ಗೇಸಿಂದ ಅಲ್ಲಿ ಹೈಕೋರ್ಟ್ ನೋಡ್ಕೊಂಡು ಗೇಸಿಂದ ಹೋಗೋಣ ಅಂತ. ಮತ್ತೆ ಇಲ್ಲಿ ನೋಡ್ತಿದ್ರಲ್ಲ ನೀವೆಲ್ಲ, ಇದು ಹೊಸ ಹೊಸ ವಿಧಾನಸೌಧ, ಇದು ಓಲ್ಡ್ ವಿಧಾನಸೌಧ. ಅಂದರೆ ನಾವು ಒಳಗಡೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಮತ್ತು ಇಲ್ಲಿಂದನೇ ನಿಮ್ಗೆ ತೋರಿಸ್ತೀನಿ. ಒಳಗಡೆ ನೋಡ್ತಿದ್ರಲ್ಲ ನೀವೆಲ್ಲ ಯಾವ ಥರ ಇದೆ ಅಂತ. ಅಲ್ಲಿ ನೋಡ್ತಿರೋ ಸೆಂಟ್ರಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿ. ಓ, ಎಷ್ಟು ದೊಡ್ಡ ಸ್ಟ್ಯಾಚ್ಯೂ ಇದೆ ನೋಡಿ ಗೈಸ್, ಭಾಳ ಸುಂದರವಾಗಿದೆ. ಬಟ್ ಒಳಗಡೆ ಹಲವು ಇತ್ತಂದ್ರೆ ಚೆನ್ನಾಗಿರ್ತಾ ಇತ್ತು. ಇಲ್ಲಿಂದ ನೀವು ನೋಡಿದ್ರ ಅಂತ ಅನ್ಕೊಂಡಿನಿ, ತುಂಬ ಖುಷಿ ಆಯ್ತು ಅಂತ ಅನ್ಕೊಂಡಿನಿ. ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ ಗೇಸಿಂದ, ವೀಡಿಯೋ ಸಬ್ಸ್ಕ್ರೈಬ್ ಮಾಡಿ ಗೇಸಿಂದ ಎಲ್ಲ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿನಿ. ಅಂದರೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇದೆ ನನಗೆ, ನಮ್ಮೂರಲ್ಲಿಗಿಂತ ಎಲ್ಲ ಸೇಮ್ ಇದೆ. ಬಟ್ ಬೇಸಿಗೆ ಸಂದರ್ಭದಲ್ಲಿ ಟೆಂಪ್ರೇಚರ್ ಜಾಸ್ತಿ ನಮ್ಮ ಕಡೆ ಇರುತ್ತೆ, ಇಲ್ಲಿ ಕಡಿಮೆ ಇರುತ್ತೆ ಅಷ್ಟೇ. ಅಲ್ಲಿಗೆ ನಮ್ಗೆ ವಾತಾವರಣಕ್ಕೆ ವೆದರ್ಗೆ ಎಲ್ಲ ಡಿಫ್ರೆನ್ಸ್ ಇಲ್ಲ, ಸೇಮ್ ಇದೆ. ಇಲ್ಲಿ ನೋಡ್ತಿದ್ರಲ್ಲ ನಾವು ಮುಂದ್ಗಡೆ ನೋಡ್ತಿದ್ರಲ್ಲ ಕರ್ನಾಟಕ ಹೈಕೋರ್ಟು, ಅಲ್ಲಿ ಮುಂದ್ಗಡೆ ಹೋದ್ರೆ ಪಾರ್ಕ್ ಇದೆ, ಚಾಮರಾಜೇಂದ್ರ ಉದ್ಯಾನವನ.
ನೀವೇನು ನೋಡ್ತಾ ಇದ್ರಲ್ಲ, ಈ ಒಂದು ಪಾರ್ಕು ಉದ್ಯಾನವನ ಎಲ್ಲ ಕ್ಯಾಪ್ಚರ್ ಮಾಡಿ ಹಾಕಿದ್ದಾರೆ ಮ್ಯಾಪು. ಯಾವಲ್ಲಿ ಏನಿದೆ ಅಂತ, ಯಾವ ಭಾಗದಲ್ಲಿ ಏನಿದೆ ಅಂತ ಎಲ್ಲವನ್ನು ಹಾಕಿದ್ದಾರೆ. ಇಲ್ಲಿ ನೋಡ್ಕೊಂಡು ಹೋಗ್ಬೋದು ನಾವು ಒಳಗಡೆ ಯಾವ ಥರ ಹೂಗಳಿದ್ದಾವೆ ಎಲ್ಲ ಹಾಕಿದ್ದಾರೆ. ಪುಷ್ಪಚಕ್ರನೂ ಹಾಕಿದ್ದಾರೆ, ಮತ್ತು ಪ್ರತಿಮೆಗಳಿದ್ದಾವೆ, ಸ್ಮಾರಕಗಳಿದ್ದಾವೆ, ಎಲ್ಲ ಐತಿಹಾಸಿಕ ಪ್ರಾಮುಖ್ಯತೆ ಇದ್ರ ಬಗ್ಗೆ ಎಲ್ಲ ಅಲ್ಲಿ ಹಾಕಿದ್ದಾರೆ ಡೀಟೇಲ್ಸ್. ಅಂದರೆ ಇಲ್ಲಿ ಎಷ್ಟು ತಂಪಾಗಿದೆ ಅಂತಂದರೆ ವಿಧಾನಸೌಧ ಎಲ್ಲ ತಿರುಗಾಡಿಗೆಸಿಂದ ಬಿಸಿಲಲ್ಲಿ ಬಂದಿರ್ತಾರಲ್ಲ, ಅವ್ರಿಗೆ ಭಾಳ ಚಂದ ಅನಿಸ್ತಾರೆ. ಅಂದರೆ ಅಲ್ಲಿ ಎಲ್ಲ ತಿರುಗಾಡಿ ಬರ್ತಾರೆ ಬಿಸಿಲಲ್ಲಿ, ಬೇಸತ್ತು ಬಂದ ತಕ್ಷಣ ಇಲ್ಲಿ ಬಂದು ಕುಂದಿರ್ತಾರೆ ತಂಪಾದ ಒಂದು ಗಾಳಿಯಲ್ಲಿ. ತುಂಬ ಚೆನ್ನಾಗಿದೆ. ಬಟ್ ಒಳಗಡೆ ನೋಡಿದ ತಕ್ಷಣ ಎಲ್ಲ ಕಡೆ ಗ್ರೀನ್ ಪಾರ್ಕ್ ಅಂದ ತಕ್ಷಣ. ಮತ್ತು ಅದೇ ರೀತಿ ಎಲ್ಲ ಥರದ ಫ್ಲವರ್ಸ್ನು ಇದಾವಂತೆ, ಸ್ಮಾರಕಗಳು ಏನೋ ಅಲ್ಲಿ ಒಳಗಡೆ ಏನೋ ಸೆಂಟ್ರಲ್ಲಿ ಇದೆ, ಅದನ್ನು ತೋರಿಸ್ತೀನಿ. ಹಿಂದ್ಗಡೆ ನೋಡ್ತಿದ್ರಲ್ಲ, ಈ ಒಂದು ಹೂದೋಟದ ನಡುವೆ ಏನು ಸ್ಟ್ಯಾಚು ನೋಡ್ತಿದ್ದೀರಲ್ಲ, ಅವರ ಒಂದು ಶೇಷಾದ್ರಿ ಅಯ್ಯರ್ ಅವರು ಅವರ ಒಂದು ನಿರ್ಮಾಣವಾಗಿದೆ. ಅವರ ಒಂದು ಕಾಲದಲ್ಲೇ ಈ ಒಂದು ಗ್ರಂಥಾಲಯ ನಿರ್ಮಾಣವಾಗಿದೆ. ಮತ್ತು ಅವರ ಒಂದು ಸವಿ ನೆನಪಿಗಾಗಿ ಮೋಸ್ಟ್ಲಿ ನಿರ್ಮಾಣವಾಗಿರ್ಬೋದು. ಅಂದರೆ ಚೆನ್ನಾಗಿದೆ ಸ್ಟ್ಯಾಚು. ಎಷ್ಟು ಎಕರೆ ಇದೆ ನೋಡಿ, ಎಲ್ಲ ಸುಮಾರು ಬಹಳ ಅತ್ಯಂತ ಬೃಹತ್ವಾದಂಥ ಒಂದು ಉದ್ಯಾನವನ ಅಂತಲೇ ಹೇಳ್ಬೋದು. ಬೇರೆ ಕಡೆ ನಾವೆಲ್ಲ ಹೋಗ್ಬಿಟ್ಟು ನೋಡ್ತೀವಿ ಅಂತ ಈ ಥರ ಪ್ಲೇಸ್ ಸಿಗಲ್ಲ. ನನಗೆ ನೋಡೇ ಇರಲಿಲ್ಲ ನಾನು ಇಷ್ಟು ಒಳಗಡೆ ಇಷ್ಟು ಚೆನ್ನಾಗಿದೆ ಅಂತ. ಭಾಳ ಚೆಂದಿದೆ ಗೈಸ್. ಈ ಒಂದು ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲ ಪಾರ್ಕ್ಗಳು ನೋಡಿದರೆ ಹೋಲಿಸಿದರೆ ಇದು ಚೆನ್ನಾಗಿದೆ ಅಂತ ಅನಿಸುತ್ತೆ ನನಗೆ ಮಾತ್ರ. ಇದೊಂದು ನೋಡಿರೋದು ನಾನು ಅಷ್ಟೇ, ಎಲ್ಲ ಬೇರೆ ಇದೆ ಅಂತ. ಓ, ಇಡೀ ದಿನ ತಿರುಗಾಡಿದ್ರೂ ಅಂದರೆ ಮುಕ್ತಾಯಗೊಳ್ಳೋದಿಲ್ಲ ಅಂತ, ಕೊನೆಯೇ ಇಲ್ಲ ಅಂತೆ, ಅಂಥ ಪಾರ್ಕ್ನೂ ಇದಾವಂತೆ. ಅಂದರೆ ಇಲ್ಲೆಲ್ಲ ಪೊದೆಗಳಲ್ಲಿ ಎಲ್ಲ ಕೈ ಪಿ ಇಡಬಾರ್ದು, ಮೋಸ್ಟ್ಲಿ ಡೇಂಜರ್. ಯಾಕಂದರೆ ಸ್ನ್ಯಾಕ್ಸ್ ಹಾವುಗಳಿರ್ತವೆ. ಅಂದರೆ ಭಾಳ ದೊಡ್ಡದಿದೆ. ಅಂದರೆ ಬೇರೆ ಕಡೆ ಇತ್ತಂತ ಅಂದ್ಕೊಂಡೆ ಕಬ್ಬನ್ ಪಾರ್ಕು. ಇಲ್ಲಿಗೆ ಸುಸ್ತಾಗೋಯ್ತು ಮಾರಾಯ. ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸೋಣ ಅಂತ ಅಲ್ಲ. ಜೈ ಹಿಂದ್, ಜೈ ಕರ್ನಾಟಕ.